ಎಲ್ಲ ಹೋಗಿ ಹೋಗ್ರಿ ಮೇಡಮ್. ಹಾಗೆ ಹಾಗೆ ಮೇಡಮ್, ಹಂಗೆ ಇಟ್ಕೊಳ್ಳಿ ಮೇಡಮ್. ಸರ್, ಈ ಗೆಟಪಲ್ಲ ತಗೊಬಿಡ್ರಿ.
ये वीडियो पर्सनल यूज के लिए है और एम टी सी ट्यूटोरियल्स के सब्सक्राइबर्स ही इस वीडियो को इस्तेमाल कर सकते हैं। अभी सब्सक्राइब करें एम टी सी ट्यूटोरियल्स।
ಈ ಕಡೆ ನೋಡಿ, ಈಗ ನೋಡಿ. ಹಾಂ ಹಾಂ.
ಸ್ನೇಹಿತರು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ Appi Krishna, M L A Nagaraj ಅವರು ಹಾಗೂ ನಮ್ಮ ರೆಡ್ಡಿ ಚಂದ್ರು, ಎಲ್ಲ ಸ್ನೇಹಿತರು ಮತ್ತು ಯೂತ್ ಕಾಂಗ್ರೆಸ್ನು ಏ ದೀಪ ಬಾಪ, ಸೊ ಈ ಥರ ಎಲ್ಲ ನಮ್ಮ ಸ್ನೇಹಿತರು ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರು ಎಲ್ಲರೂ ಸೇರಿ ಈ ಒಂದು ನನ್ನ ಜನ್ಮದಿನವನ್ನು ಆಚರಣೆ ಮಾಡಬೇಕು ಅಂತೇಳಿ ಭಾಳ ಖುಷಿಯಾಗಿ ಒಂದು ಅರೇಂಜ್ಮೆಂಟ್ನ ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ದೇವರು ಅವ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಈ ಬಾರಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ಏನು ಸಂಕಲ್ಪ ನಿಮಗೆಲ್ಲ ಗೊತ್ತಿದೆಯಲ್ಲ, ಈಗಾಗಲೇ ಸಂಕಲ್ಪ ಇಂದ ನಮ್ಮ ಕನಸಿದ್ದಿದ್ದು ಬಿ ಬಿ ಎಂ ಪಿ ಚುನಾವಣೆ ಅನ್ನೋದಿತ್ತು.
ನಿಜ.
ಅದು ಈಗ ಸರ್ಕಾರ ಪ್ರಾಧಿಕಾರವಾಗಿ ಬದಲಾವಣೆ ಮಾಡಿರೋದ್ರಿಂದ ಮುಂದೆ ಪ್ರಾಧಿಕಾರದ ಅಧಿಸೂಚನೆಗಳು, ವಿಧೇಯಕಗಳೆಲ್ಲ ಮಂಡನೆಗೆ ಬಂದ ನಂತರದಲ್ಲಿ ಸರ್ಕಾರ ಯಾವ ರೀತಿ ತೀರ್ಮಾನ ತಗೊಳುತ್ತೆ, ಆ ರೀತಿ ಅದು ಕ್ಷೇತ್ರವಾರು ಮತ್ತು ವಾರ್ಡ್ ವಾರು ಎಲ್ಲ ವಿಂಗಡಣೆ ಆಗುವಂಥ ಹಂತದಲ್ಲಿದೆ. ಅದೆಲ್ಲ ಆದಮೇಲೆ ನಮ್ಮ ಕಾರ್ಯಕಲಾಪಗಳನ್ನು ಕಾಂಗ್ರೆಸ್ ಸಕ್ರಿಯವಾಗಿ ಮಾಡುತ್ತೆ. ಸೊ ಮುಂದೆ ನಾವು ಬಿ ಬಿ ಎಂ ಪಿ ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಧಿಕಾರಕ್ಕೆ ಬರುತ್ತೆ, ಅದನ್ನು ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ತಗೊಳ್ಬೇಕು, ಚುಕ್ಕಾಣಿ ಹಿಡಿಬೇಕು ಅನ್ನೋದು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು.
ಸರ್, ಕೆಂಪೇಗೌಡರು ಕಟ್ಟಿದ ನಾಡು ಐದು ಬಿ ಬಿ ಎಂ ಪಿ ಆಗುತ್ತೆ ಅಂತ ಹೇಳಿದ್ದಾರೆ. ಎಷ್ಟು
ಕೆಂಪೇಗೌಡ ಕಟ್ಟಿದ್ದ ನಾಡು ಬೆಂಗಳೂರು. ಬೆಂಗಳೂರು ವಿಭಾಗ ಅಂತಂದ್ರೆ ಅದು ವಿಭಾಗ ಅಂದ್ರೆ ಯಾರಿಗೂ ಯಾರಿಗೂ ಬೇರೆಯವ್ರಿಗೆ ಕೊಡ್ತಾ ಇಲ್ಲ.
ಓಕೆ.
ಆಡಳಿತದ ದೃಷ್ಟಿಯಿಂದ ಮಾತ್ರ ಅದು ವಿಭಾಗಗಳು. ಈಗ ಆಲ್ರೆಡಿ ಇವಾಗ ನಿಮಗೆ ನೋಡಿ, ಬಿ ಬಿ ಎಂ ಪಿ ಒಂದೇ ಇದ್ರೂ ಕೂಡ ಇವಾಗ ನಿಮಗೆ ಕಮಿಷನರೇಟ್ಗಳೆಲ್ಲಾನು ಜಂಟಿ ಕಮಿಷನರು, ಆಯುಕ್ತರು ಅವರೆಲ್ಲರೂ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ, ಹೌದು
ಒಂದು ಝೋನಲ್ ಡಿವಿಷನ್ ಅಂತಾರೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇಡೀ ಬಿ ಬಿ ಎಂ ಪಿಗೆ ಒಬ್ಬರೇ ಕಮಿಷನರ್ ಇದ್ದಾರೆ, ಆದರೆ ಅವ್ರಿಗೆ ಜಾಯಿಂಟ್ ಕಮಿಷನರ್ಸ್ ಎಷ್ಟು ಜನ?
ಹೌದು
ಐದು ಜನ ಇದ್ದಾರೆ, ಹೌದಾ?
ಹೌದು.
ಎ ಡಬಲ್ ಇಗಳು ಎಷ್ಟು ಜನ ಇದ್ದಾರೆ? ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಎಷ್ಟು ಜನ ಇದ್ದಾರೆ?
ಕರೆಕ್ಟ್.
ಹಂಗಂತ ಹೇಳಿದವರೆಲ್ಲ ಬೇರೆ ಬೇರೆ ಅಲ್ಲ. ಸೊ ಬೆಂಗಳೂರು ಕೆಂಪೇಗೌಡರು ಕಟ್ಟಿದ ನಾಡು ಯಾವತ್ತೂ ಅದು ಡಿವೈಡ್ ಆಗಲ್ಲ. ಯಾರಿಗೂ ನಾವು ಡಿವೈಡ್ ಮಾಡಿ ಮಾರುವಂಥದ್ದು ಸರ್ಕಾರದ ಆಲೋಚನೆ ಅಲ್ಲ.
ಆಲೋಚನೆ ಇಷ್ಟೇ, ಆಡಳಿತ ಸುಗಮವಾಗಿ ನಡೀಬೇಕು, ಎಲ್ಲ ಕಡೆಗೂ ಸಮಾನವಾದಂಥ ಒಂದು ಸೌಕರ್ಯಗಳನ್ನು ಒದಗಿಸಬೇಕು. ಅದು ಒಬ್ಬೊಬ್ಬರೇ ಕಮಿಷನರು, ಒಬ್ಬರೇ ಮೇಯರ್ ಇದ್ದವಾಗ ಇದನ್ನು ಸಮರ್ಪಕವಾಗಿ ಸಾಧನೆ ಮಾಡೋಕ್ಕಾಗೋದಿಲ್ಲ. ಬೆಂಗಳೂರು ತುಂಬ ಬೆಳೀತಾ ಇರೋದ್ರಿಂದ ಎಲ್ಲ ಭಾಗದಲ್ಲೂ ಸಮರ್ಪಕವಾದಂಥ ಆಡಳಿತ ಮತ್ತು ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ಒದಗಿಸಬೇಕು ಅನ್ನೋ ಹಿತದೃಷ್ಟಿಯಿಂದ ಡಿವೈಡ್ ಮಾಡಿರೋದು ಆಡಳಿತದ ವೈಖರಿಯನ್ನು ಮಾತ್ರ, ಬೆಂಗಳೂರನ್ನಲ್ಲ. ಸೊ ಇದು ಸಮರ್ಪಕವಾಗಿ ನಡೆಯುತ್ತೆ.
ನಮ್ಮ ಕಾರ್ಯಕರ್ತರೆಲ್ಲ ಇವತ್ತು ಬಂದು ಭಾಳ ಉತ್ಸ್ಫೂರ್ತವಾಗಿ ಮಾಡ್ತಾ ಇದ್ದಾರೆ. ಅದರಿಂದ ಸಂತೋಷ ವಿಷಯ. ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ, ಅಧಿಕಾರ ಕೊಡಲಿ ಅಂತ ಆಶಿಸ್ತಾ ಇದ್ದೀನಿ.
ಅಧ್ಯಕ್ಷ ಉಪಾಧ್ಯಕ್ಷರಾದ ಆಪಲ್ ನಾಗರಾಜ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಕಾಂಗ್ರೆಸ್ ಶಿವನಗರದ ಹೆಡ್ ಆಗಿ ನಮ್ಮ ಎಲ್ಲ ಶಿವನಗರ ವಾರ್ಡ್ ಜನತೆಗೆ ಮುಂದಿನ ಕಾರ್ಪೊರೇಟರ್ ಆಗಿ ಅದು ಇವರೇ. ಹಾಗಾಗಿ ಇವರಾಗಿ ನಮ್ಮ ಜನ ಪರವಾಗಿದ್ದಾರೆ ಇವರು. ಇವರಿಗೆ ಹುಟ್ಟುಹಬ್ಬದ ಮತ್ತೊಮ್ಮೆ ಅಭಿನಂದನೆಗಳು.
ಕಾಂಗ್ರೆಸ್ಸಿನ ಕಟ್ಟಾಳು, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ಸಿನ ಪಕ್ಷದ ಕಟ್ಟಾಳು ಆಗಿ ದುಡಿತಕ್ಕಂಥ ಆಪಲ್ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಮುಂದಿನ ರಾಜಕೀಯ ರಂಗದಲ್ಲಿ ಯಶಸ್ಸನ್ನು ಕೊಡಲಿ ಹಾಗೂ ಅವರು ನೆಲೆಸಿರ್ತಕ್ಕಂಥ ಎಲ್ಲ ಜನಸೇವೆಗಳನ್ನು ಕೂಡ ಅತಿ ಆತ್ಮೀಯತೆಯಿಂದ ಮತ್ತು ಅವರಿಗೆ ಸಂಕಷ್ಟಗಳಿಂದ ಸ್ಪಂದಿಸುವಂಥ ಶಕ್ತಿಯನ್ನು ಭಗವಂತ ಅವ್ರಿಗೆ ಕೊಡಲಿ. ಅವರ ಜೀವನ, ರಾಜಕೀಯ ಜೀವನ ಉಜ್ವಲವಾಗಲಿ ಅಂತೇಳಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಏ ಪಾಪ.